ಇವತ್ತು ಸಿಕ್ಕಾಪಟ್ಟೆ ಬಾಡಿಗೆ, 20 ರೂಪಾಯಿ ಬಾಡಿಗೆ ಕಮ್ಮಿ ಐತೆ ನಿನ್ನೆಗಿಂತ. ನಮ್ಮ ದರ್ಶಿ ಅವರು ಬಿಸಿ ಬಿಸಿ ಪಲಾವ್ ಮಾಡ್ತಾವ್ರೆ. ನಿನ್ನೆ ಎಲ್ಲ ಹಚ್ಚಿಗೆ ಇವತ್ತು ಮಾಡ್ತಾವ್ರೆ. ನಾನು ಹೊರಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಮ್ದು ಎರಡು ಗಾಡಿ ಲೋಡ್ ಆಗಿಲ್ಲ, ಬೆಳಿಗ್ಗೆ ಆಗುತ್ತಂತೆ, ಅದಕ್ಕೋಸ್ಕರ ಜೊತೆ ಹೋಗೋಣ ಅಂತೇಳಿ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. 4 ತಿಂಗಳಾದಮೇಲೆ ನಮ್ಮ ಕಡೆಗೆ ಬಂದಿದ್ದೀವಿ. ತಿರ್ಗಾ ನಮ್ಮ ಅಭಿ ನಮ್ಮೇಲೆ ನಂದಿಗಡಿಯವರೆಲ್ಲ ಇಲ್ಲೇ ಇದ್ದಾರೆ. ಅದಕ್ಕೆ ಗಾಡಿ ಪಾರ್ಕ್ ಮಾಡಿದ್ದೀವಿ.
ಎಲ್ಲೋಡು ಬ್ರೋ ಸ್ನೋ
ಈ ಟ್ರಿಪ್ಪು ಎಲ್ಲ ಒಟ್ಟಿಗೆ ಬೆಂಗಳೂರು ಲೋಡ್ ಮಾಡೋಂತಿದ್ದೀವಿ, ಯಾಕಂದರೆ ಇಲ್ಲಿ ಬಾಡಿಗೆ ಸೆಟ್ ಆಗ್ತಿಲ್ಲ ನಮಗೆ, ಅದಕ್ಕೋಸ್ಕರ. ಅಣ್ಣವರು ಫುಲ್ ಮಿಂಚ್ತಾ ಇದ್ದಾರೆ, ಯಾಕಂದರೆ ಅವ್ರಿಗೆ ಹಿಮ ಬೇಕಂತೆ, ಹಿಮ ಇಲ್ಲ ಇಲ್ಲಿ ನೋಡಿ. ಅಲ್ಲೆಲ್ಲ ಹಿಮ ಬಿದ್ದಿರುತ್ತೆ. ಇನ್ನೊಂದು 2 ತಿಂಗಳು, ಇನ್ನೊಂದು 10-15 ದಿವಸ ಬಂದರೆ ನೆಕ್ಸ್ಟ್ ಟ್ರಿಪ್ಪಲ್ಲಿ ಅಲ್ವಾ.
ಹಿಮ ಬಿದ್ದಿದ್ರೆ ಏನ್ ಮಾಡೋದು? ಹಿಮದಲ್ಲಿ ಆಟ ಆಡೋದು.
ಇದು ಪ್ಯಾಂಟ್ ತೆಗ್ದು ಪ್ಯಾಂಟ್ ಒಳಗೆ ಹಾಕೊಂಬಿಡಿ, ಸೊರ ಇದೈತೆ, ಕೋಲ್ಡ್ ಆಗುತ್ತೆ.
ನೀನ್ ವಿಡಿಯೋದಲ್ಲ ಅವನ್ನೆಲ್ಲ ಹೇಳ್ತಿಲ್ಲ.
ಏನಾದಿತ್ತು ಬ್ರೋ, ಇರೋದು ಕಾಮನ್ ಅವೆಲ್ಲ, ವಾಯ್ಸ್ ಕೊಡಲ್ಲ ಬ್ರೋ.
ವಾಯ್ಸ್ ಕೊಡ್ತಾರ
ನೋಡಿ ಎಲ್ಲ ಮಾರ್ಕೆಟ್ ನೋಡಿ, ಎಲ್ಲ ಫುಲ್ಲು ಗಾಡಿಗಳು ಕಮ್ಮಿ. ಇನ್ನೊಂದು ಒಂದು ತಿಂಗಳು ಬಿಟ್ಕೊಂಡ್ರೆ ಆಲ್ಮೋಸ್ಟ್ ಇಲ್ಲೆಲ್ಲ ನಿಂತಿರ್ತವೆ ತಮಿಳ್ನಾಡು ಗಾಡಿಗಳು.
ಗಾಡಿ ಕಮ್ಮಿ. ಈಗ 16 ವೀಲು 12 ವೀಲ್ ಜಾಸ್ತಿ ಬರ್ತಾ ಇಲ್ಲ,
ಆಲ್ಮೋಸ್ಟ್ ಅದೇ ತಮಿಳ್ನಾಡು ಕೇರಳ ಗಾಡಿಗಳೆಲ್ಲ ಎಂಟಿ ಬರ್ತಾವ್ರೆ ಊರಿಂದ,
ದೊಡ್ಡ ಗಾಡಿ ಬರ್ತಾ ಇಲ್ಲ. ಬರ್ತಾ ಇಲ್ಲ ಹೇಳ್ತಿರಲ್ಲ, ನಾವು ಬಂದ್ವಲ್ಲ ಅಲ್ಲಿ ಅನಂತನಗರ್ಗೆ, ಬರೇ ದೊಡ್ಡ ಗಾಡಿ.
ದೊಡ್ಡ ಗಾಡಿಗಳು ಬಿಡ್ತಾ ಇಲ್ಲ. ನಾವು ಈಗ ಲೋಡ್ ಆದರೆ ಹಿಂಗೆ ಲೆಫ್ಟ್ ತಗೊಳೋ ರೈಟ್ ತಗೊಳಬಾರ್ದು. NH4 ಅಲ್ಲಿ ಬಂದಿ ರೋಡಲ್ಲೇ ಹೋಗ್ಬೇಕು. ಆ ರೋಡಲ್ಲಿ ಹೋಗ್ಬಿಟ್ರೆ ದೇವರಾಣೆ ಸತ್ತೋಗ್ಬಿಡ್ತೀವಿ.
ಏಯ್ ಹಿಂಗೋಗಣ, ಇದ್ರ ಮೇಲೆ ಹೋಗೋಣ, ಇದ್ರ ಮೇಲೆ ಹೋಗೋಣ.
ಘಾಟು ಇಳ್ಸೋಕ್ಕಾಗಲ್ಲ ರೋಡಲ್ಲಿ, ಹಿಂಸೆ. ಹಾಂ, ಎದ್ರ ಮೇಲೆ? ರೋಡ್ ಮೇಲೆ ಹೋಗೋದು.
ಏ ಈ ಕಡೆಗೆ ಎಲ್ಲಿ ಹೋಗೋದು ರೋಡ್ ಇದು ಅಂತ.
ಅಯ್ಯೋ ಈ ಕಡೆ ದೊಡ್ಡ ಗಾಡಿ ಬಿಡ್ತಾವ್ರೆ ಗುರು, ಈ ಕಡೆ ಚಿಕ್ಕ ಗಾಡಿ ಬಿಡ್ತಾವ್ರೆ 6 ವೀಲು. ಬರೋ ಬೆಳಗ್ಗೆನೆ ಫುಲ್ ಜಾಮ ಐತೆ, ಸೀಸನ್ ಅಲ್ವ ಇವಾಗ, ಫುಲ್ ಜಾಮ ಐತೆ ನೋಡಿ. ಆ ಕಡೆ ಈ ಕಡೆ ರೋಡೇ ಫುಲ್ ಬ್ಲಾಕ್ ಮಾಡ್ಬಿಟ್ಟಾರೆ. ಹಿಂದ್ಗಡೆ ಅಷ್ಟೊಂದು ಗ್ಯಾಪ್ ಐತೆ, ಹಂಗೂ ಜಾಮ್ ಮಾಡೋರು ನೋಡಿ. ರೋಡು ಇದು ರೋಡ್ ಹತ್ರ ಜಾಮ್ ಅಂದರೆ ಕಾನ್ವೆ ಓಪನ್ ಇಲ್ವಲ್ಲ, ಅದಕ್ಕೋಸ್ಕರ. NH4 ಬೇರೆ ಬಂದಾಗೈತೆ, ಅದನ್ನೆಲ್ಲ ಪಿರ್ಗಲಿ ಮೇಲೆ ಹೋಗ್ತಾ ಇದ್ದಾರೆ, ಅದಕ್ಕೆ ಫುಲ್ ಜಾಮು. ಈ ಟೈಮಲ್ಲಿ ಏನೋ ಲೋಕಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ತೊಂದರೆ ನಮಗೆ. ಒಂದು ಟ್ರಿಪ್ ಮಾಡೋಕ್ಕೆ ಹೋಗೋಕ್ಕೆ 6 ದಿವಸ, ಬರೋಕೆ 6 ದಿವಸ, 12 ದಿವಸ ಇಲ್ಲ ಹೋಗ್ತೈತೆ. ಆ ದುಡ್ಡನ್ನ ಬೆಂಗಳೂರಿಗೆ ಆರಾಮಾಗಿ ಹೋಗಿ ಬರ್ಬೋದು. ಅವರು ಬೆಳಗ್ಗೆನೆ ಬಂದೆ ಆಫೀಸ್ ಹತ್ರ ಟೀ ಕೊಡ್ಸಿದ್ರು ನಮ್ಮ ಇಲಾಲ್ ಬೈ ಮತ್ತು ನಮ್ಮ ಇವರು. ಟೀ ಕುಡಿತಾ ಇದೀನಿ. ಕನ್ಫರ್ಮ್ ಆಗಿಲ್ಲ, ನಮ್ಮ ಮಾತಾಡ್ತವ್ರೆ ನಮ್ಮ ಇಲಾಲ್ ಬೈ ಅವರು. ಆಚೆ ಕಡೆ ಫುಲ್ ಜಾಮ್ ಐತೆ, ಬನ್ನಿ ತೋರಿಸ್ತೀನಿ ನೋಡಿ. ಆಚೆ ಕಡೆ ಫುಲ್ಲು ಜಾಮು. ಹೋಟ್ರಿ ಬಂದಾಗ ಆ ಕಡೆ ಎಲ್ಲ ಪಾರ್ಕಿಂಗ್ ಇತ್ತು, ಈ ಸತಿ ಆ ಕಡೆ ಪಾರ್ಕಿಂಗೇ ಬಿಟ್ಟಿಲ್ಲ. ಏನು ಮಾಡೋಣ ಹೇಳಿ ನೋಡಿ. ಇದೇ ನಮ್ಮ ಬೈದ ಆಫೀಸು. ನಮ್ಮ ಟ್ರಾನ್ಸ್ಪೋರ್ಟ್ ಅವ್ರ ಬೈಕ್ ಇಸ್ಕೊಂಡು ನಾನು ಮತ್ತು ನಮ್ಮ ಅಬ್ಬಿ, ನಂದು ಚಪ್ಪಲಿ ಕಳೆದೋಗ್ಬಿಡ್ತು ಹತ್ರ, ಅದನ್ನು ತರೋಣ ಅಂತೇಳಿ ಇಲ್ಲೇ ಶೋಪಿಯನ್ ಸಿಟೋಳಿಗೆ ಹೋಗ್ತಾ ಇದ್ದೀವಿ ಬೈಕಲ್ಲಿ, ನಾನು ಮತ್ತು ನಮ್ಮ ಅಬ್ಬಿ.
Road jam ಆಗಿರೋ ಕಾರಣ ಸಿಕ್ಕಾಪಟ್ಟೆ ಹಳ್ಳಗುಂಡಿ, ಗಾಡಿ ಓಡ್ಸೋಕ್ಕಾಗ್ತಿಲ್ಲ. ನಮ್ಮ ಮಗಿ ವಿಡಿಯೋ ಮಾಡ್ತಾವನೆ. ನಮ್ಮ ದರ್ಶಿ ಅವರು ಬಿಸಿ ಬಿಸಿ ಪಲಾವ್ ಮಾಡ್ತಾವ್ರೆ. ನಿನ್ನೆ ಎಲ್ಲ ಹಚ್ಚಿಕ್ಕೆ ಇವತ್ತು ಮಾಡ್ತಾವ್ರೆ. ನಾವು ಹೋಗಿ ನಮ್ಮ ಇಲಾಲ್ ಬೈದು ಬೈಕ್ ಇಸ್ಕೊಂಡೋಗಿ ಐಟಮ್ ತಗೊಂಡು, ಚಪ್ಪಲಿ ಕಡೆ ಹೋಯ್ತು, ಚಪ್ಪಲಿ ತಗೊಂಡು ಬಂದು ನೋಡಿ. ಹಾಯ್ ಡಾರ್ಲಿಂಗ್, ಏನು ಸಮಾಚಾರ? ಇವಾಗ ಎಲ್ಲರಿಗೂ ಲೋಡ್ ಕನ್ಫರ್ಮ್ ಆಗೈತೆ, ಲೋಡ್ಗೆ ಹೋಗ್ಬೇಕು. ನಂದು ಮೈಸೂರು, ಇದು ಎರಡು ಯಾವ ಗೊತ್ತಿಲ್ಲ ನೋಡಿ. ಅಪ್ಪಲ್ ಬಟ್ ನಾನು ಗಾಡಿಗಳು ಇವಾಗ ಕಮ್ಮಿ ಅವೆ, ಯಾಕಂದರೆ ಟ್ರಾಫಿಕ್ಕು ಸಿಕ್ಕಾಪಟ್ಟೆ ಐತೆ. ನೆಕ್ಸ್ಟ್ ಮಂತ್ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗುವ, ಅವಾಗ ಇಲ್ಲೇ ಬಂದು ಸೆಟ್ಲ್ ಆಗಬೇಕು. ಸಾಕು ಬಿಡ್ರಿ, ಚೆನ್ನಾಯ್ತು ಆರಾನು. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಯಾಕಪ್ಪ ವೀಡಿಯೋಸ್ ಬರ್ತಿಲ್ಲ ಅಂತಂದರೆ ಸ್ವಲ್ಪ ಕಾರಣಾಂತರದಿಂದ ನಾನು ಗಾಡಿ ಅದು ರೆಡಿ ಮಾಡ್ಸೋಕೆ ಅಲ್ಲಿ ಓಡಾಡ್ತಾ ಇದ್ದೀನಿ ಒಂದು ತಿಂಗಳಿಂದ. ಮತ್ತು ಹಿಂಗೆ ಸಮಸ್ಯೆಗಳು ಹಂಗೆ ಹಿಂಗೆ. ಇವಾಗ ಬಾತ್ ರೆಡಿ ಆಯಿತು. ಇವಾಗ ಮೊಸರು ಬಜ್ಜಿ ಮಾಡ್ತಾವ್ರೆ ನಮ್ಮ ದರ್ಶನವರು. ಇವರು ಈರುಳ್ಳಿ ಎಸ್ತವ್ರೆ, ಇವರು ಐಕೊಂಡ್ ಕೊಡ್ತಾವ್ರೆ, ಅವರು ಅಡುಗೆ ಮಾಡ್ತಾವ್ರೆ.
ನೀನ್ ಬರೇ ಕುತ್ಕೊಂಡು ವಿಡಿಯೋ ಮಾಡು.
ನಂಗೆ ಇವ್ರು ರಾತ್ರಿ ಎಲ್ಲ ಹುಷಾರಿಲ್ಲ ಅಂತೇಳಿ ಸುಮ್ ಕೂತಿ.
ಈರುಳ್ಳಿ ಇನ್ನೊಂದು.
ಹಚ್ಬಿಡು, ಇನ್ನೊಂದು ಹಚ್ಬಿಡು. ಟೊಮೊಟೊ ಸಾಕಾದ ಇದು ಸೌತೆಕಾಯಿ ಇದು ಹಚ್ಬಿಡು ಗುರು.
ಈರುಳ್ಳಿ ಸಾಕಾಗ್ಬೋದು ಕಣಲೇ.
ಮೊಸರು ತರ್ಸಂತ.
कर तमिस कटिंग किराय मज।
ಇವರು ಫೈನಲಿ ನನ್ನ ಗಾಡಿ ಲೋಡ್ ಮಾಡ್ತಾವ್ರೆ. ನನ್ನ ಗಾಡಿ ಲೋಡ್ ಮೇಲೆ ನಮ್ಮ ಚೇತು ಗಾಡಿ ಬಿಡ್ತಾರಂತೆ ನೋಡಿ. ಇಷ್ಟ ಆಗೈತೆ. ಹೋದ ವರ್ಷನೂ ನಾನು ಸೇಮ್ ಇದೇ ಪಾಯಿಂಟಲ್ಲಿ ಲೋಡ್ ಮಾಡಿದ್ದೆ. ಅಂದರೆ ಆ ವಾಟರ್ ಫಾಲ್ ಸಿಂಗಲ್ ಸಿಂಗಲ್ ಇದ್ದೆ. ಇವು ಪಾರ್ಟಿ ಇಲ್ಲೇ ಅವನೇ ನೋಡಿ. ಒಟ್ಟ ಸಿಕ್ಕಾಪಟ್ಟೆ ಬಿಸಿಲು, ಏನು ಮಾಡ್ತಾರೆ ಇಲ್ಲಿ ಅಂದ್ಕೊಂಡು ಲೋಡ್ ಮಾಡ್ತಾವ್ರೆ ನೋಡಿ. ನೆಕ್ಸ್ಟು ನಮ್ದಾದ್ಮೇಲೆ ಇವ್ರದ್ದು, ನಮ್ಮ ಸಾಯಂಕಾಲ ಆಗ್ತೈತೆ ನಿಮ್ದು ಇವ್ರದ್ದು ಗಾಡಿ. ಹಾಂ, ನಮ್ಮದು ಎಲ್ಲ ಈಗ ಬಿಡ್ಸೋದೇ ನೈಟ್ ಲೋಡಿಂಗ್ ಆಗಿ.
ಹಾಂ ಹಾಂ.
Friends, ನಮ್ಮ ಬ್ರೋಗೆ
ಅಣ್ಣ, ನೀನ್ ಎಲ್ಲಾದು
ವಿಡಿಯೋ ಮಾಡಿರೋದಕ್ಕೆ ಒಂದೇ ಒಂದು ಅಸ್ಸಾಂ ಹುಡುಗಿ ಬಿದ್ದವಳೆ ಇವಳಿಗೆ. ಗುರು, ಅಸ್ಸಾಂ ಹುಡುಗಿ ಯಾವ್ದೋ ಹುಡುಗಿ ಮೆಸೇಜ್ ಮಾಡೈತೆ.
ಏನಂತ?
ಆಯ್ ಅಂತ. ನಮ್ಮ ಬ್ರೋ ಇವಾಗ ಬಂದವ್ರೆ.
ಮಾನ ಮರ್ಯಾದೆಲ್ಲ ಹೋಗ್ಬಿಡುತ್ತಣ್ಣ ನಮ್ದು.
ನಿಜ ಬಂದಿಲ್ಲ ಗುರು.
ಅಸ್ಸಾಂ ಹುಡುಗಿ.
ನೀನ್ ಹೋಗ ಬರ್ಬೇಡ ನೀನ್ ಇಲ್ಲಿ. ಅಸ್ಸಾಂ ಹುಡುಗಿ. ಹಾ, ಏನ್ ಪ್ರಯೋಜನ ಗುರು, ನಮ್ದು ನಮ್ ಕಡೆ ಆಗಿದ್ರೆ ಬೆಸ್ಟ್ ಆಗೋದು.
ಏನು ಪ್ರಯೋಜನ ಇಲ್ಲ ಬಿಡಪ್ಪ ಅಂತ.
ಇವಾಗ ಬಂದು ಪಾರ್ಟಿ ಹತ್ತಿದ್ರು. ಇಷ್ಟೊತ್ತಾಗ AC ಹಾಕೊಂಡ್ ಕೂತಿದ್ದು ಗಾಡಿ ಒಳಗಡೆ. ಬರ್ರಿ, ಹೋಯ್ತೀರಾ? ಯಾಕಂದ್ರೆ ಈಗ ಎಲ್ಲಿಂದ ಇಲ್ಲೇ ಅಲ್ಲೆಲ್ಲೋ ಬೇರೆ ಕಡೆ ಹೋಗಿ ಒಂದು 500 ಬಾಕ್ಸ್ ಹಾಕೊಂಡ್ ಬರ್ಬೇಕಂತೆ, ಅದಕ್ಕೆ ಹೋಯ್ತಾವ್ರೆ. ಬನ್ರಿ, ನಾವು ಗಾಡೀಲಿ ಕೂತ್ಕೊಳ್ಳೋಣ. ಗುರು, ನಮ್ಮ ಅಭಿ ನೋಡಿ, ಚಪ್ಪಲಿ ನೋಡಿ ಯಾವ್ದು ಹಾಕೊಂಡು ಹೋಗಾನೆ, ಎಲ್ಲ ಉಲ್ಟಾ ಪಲ್ಟಾ ಹಾಕೊಂಡು ಹೋಗಾನೆ
ಯಾರು ಇದ್ಯಾಕ ನಾವು ಲೂಸ್ ಆಗಿ ಒಂದ್ ಚಪ್ಪಲಿ ಹಾಕ್ಬಾರ್ದು.
ನೋಡು, ಉಲ್ಟಾ ಪಲ್ಟಾ ಹಾಕೊಂಡು ಹೋಗೋಣ ಚಪ್ಪಲಿನ.
ಎಲ್ಲ ಯೂಟ್ಯೂಬಿಗೆ ಹಾಕಿ ಏನೋ ಒಂದ್ ಕತೆ ಮಾಡ್.
ಹಾ ನೋಡ್ರಿ, ಫೋಟೋಗ್ರಾಫರು ಫೋಟೋ ತೆಗೆಸ್ಕೊಂಡವನು, ಆ್ಯಕ್ಟ್ರು ಇವ್ರು, ಫೋಟೋಗ್ರಾಫರು ಅವ್ರು ಆ್ಯಕ್ಟ್ರು.
ಆಕ್ಟರ್ ಆಕ್ಟರು.
ಇವಾಗ ಟೈಮ್ ಒಂದು 6:30 ಆಯಿತು. ಎಲ್ಲರೂ ಮನೆ ಕಂಡು ಒದ್ದಾಡ್ಕೊಂಡು ಯಾರು ಊಟ ಮಾಡಿಲ್ಲ, ಖಾಲಿ ಆಗೈತೆ ಅಂದ್ಕೊಂಡಿದ್ದು. ಇನ್ನೊಂದು ಇನ್ನೊಂದು ಸ್ವಲ್ಪ ಇತ್ತು. ಈಗ ನಾನು ಸ್ವಲ್ಪ ಊಟ ಮಾಡ್ಕೊಂಡು ಆಮೇಲೆ ಲೋಡಿಗೆ ಬಿಟ್ಟು ತಿರ್ಗಾ ಲೋಡ್ಗೆ ಹೋಗ್ಬೇಕಲ್ಲ. ಆಲ್ರೆಡಿ ನನ್ನ ಗಾಡಿ ನಂದು ಮುಕ್ಕಾಲು ಭಾಗ ಲೋಡ್ ಐತೆ, ನೆಕ್ಸ್ಟು ಈ ಗಾಡಿ ಆಗುತ್ತೆ ಇವ್ರದ್ದು. ನಮ್ಮ ಅಭಿಯವ್ರದ್ದು ಏನೋ ಹೇಳ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಏನು ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ ಊಟ ಮಾಡಿ ಸಿಗೋಣ ಆಮೇಲೆ. ಗುರು ಫೈನಲ್ ಗಾಡಿ ಲೋಡ್ ಆಯಿತು. ಈ ಟಾರ್ಪಲ್ ಹಾಕೊಬೇಕು, ಲೆವೆಲ್ಲಾಗಿ ಬಂದೈತೆ. ಟಾರ್ಪಲ್ ಹಾಕೊಂಡು ಹೊರಡಬೇಕು ನೋಡಿ.
ಬ್ರೋ,
ಒಂದು ಗಾಡಿ 4 ಜನ ಟಾರ್ಪಲ್ ಹಾಕ್ತಾಯಿದ್ದೀವಿ, 6 ಜನ ಇದ್ದೀವಿ.
5 ಜನ, ಇನ್ನೊಬ್ರು ಗಾಡೀಲಿ ಪ್ಯಾಂಟ್ ಹಾಕ.
ಇನ್ನೊಬ್ರಲ್ಲಿ ಇನ್ನೊಬ್ರು ಗಾಡಿಗೆ ಹೋಗೋರೆ. ಯಾರು ಗಾಡಿಗೆ ಹೋಗೋರು? ನಿಮ್ಮ ತಮ್ಮವರಲ್ಲ. ಫೈನಲಿ ನಮ್ಮ ಗಾಡಿ ಲೋಡ್ ಆದಮೇಲೆ ಮೇಲ್ಗಡೆ ಸ್ವಲ್ಪ ಕ್ಲೀನಾಗಿ ಲೆವೆಲ್ ಮಾಡಿರಲಿಲ್ಲ, ಅದನ್ನೆಲ್ಲ ಜೋಡಿಸ್ಕೊತ ಇದ್ದೀವಿ. ಯಾಕಂದರೆ ಉಲ್ಟಾ ಪಲ್ಟಾ ಆಗ್ಬಿಟ್ಟವೆ ಬಾಕ್ಸ್ಗಳು, ಅದಕ್ಕೋಸ್ಕರ. ಅದನ್ನೆಲ್ಲ ಆದಮೇಲೆ ನಮ್ಮ ಇವರು ಆಸಿಫ್ ಅವ್ರು ವಿಡಿಯೋ ಮಾಡಿದ್ರು ಹಂಗೆ ಟ್ರಾನ್ಸ್ಪೋರ್ಟ್ದು. ಹೋದ ವರ್ಷವೂ ಇದೇ ಲೋಡಿಂಗ್ ಪಾಯಿಂಟಲ್ಲಿ ಲೋಡ್ ಮಾಡಿ ಫೈನಲ್ ಅಗಡಾರ್ ಹಾಕೊಂಡು ಹೋಗಿದ್ದಿದ್ದು, ಅದಕ್ಕೋಸ್ಕರ. ಆಯಿತು. ನೋಡಾದ್ಮೇಲೆ ಬೆಲ್ಟ್ ಒಂದು ಹಾಕಿರಲಿಲ್ಲ, ಮರ್ತ್ಬಿಟ್ಟಿದ್ದು. ಯಾಕಂದರೆ ಸೈಡಲ್ಲಿ ಆಲ್ರೆಡಿ ಓಪನ್ ಆಗೋಗಿತ್ತು, ಅದಕ್ಕೆ ಬೆಲ್ಟ್ ಹಾಕ್ತಾಯಿದ್ದೀವಿ. ಇಲ್ಲೂ ಒಳಗಡೆನೇ ಬೆಲ್ಟ್ ಹಾಕಿದ್ದೀವಿ, ಇಲ್ಲೂ ಒಳಗಡೆ ಬೆಲ್ಟ್ ಹಾಕಿದ್ದೀವಿ ನೋಡಿ. ಹೋದ ವರ್ಷದ ಹಳೇ ನೆನಪು, ಯಾಕಂದರೆ ಇಲ್ಲೇ ಲೋಡ್ ಮಾಡಿದ್ದು ಒಂದ್ಸತಿನೂ. ಟೈಟ್ ಟೈಟ್ ಏ ಇನ್ನೂ ಕಡೆಗೆ ಹಾಕು ಸೈಡ್ಗೆ.
ಇಲ್ಲಿ ಕೂರ್ತಾನೆ ಇಲ್ಲ ಇಲ್ಲಿ.
ಕೂರ್ತೈತೆ, ನೀವು ಉಲ್ಟಾ ಹಾಕಿದ್ರೆ
ನಾನು ಹೇಳ್ದೆ ಉಲ್ಟಾ ಹಾಕ್ಬೇಡ ಅಂತ ನೋಡಿಲ್ಲಿ.
ತೆಗೀರಿ.
ಏ ಇರು ಇರು, ಹಂಗಲ್ಲ.
ಏ ನೀನು ಉಲ್ಟಾ ಹಾಕಿದಿ ಬ್ರೋ.
ಇಲ್ಲ ಏಯ್ ಬ್ರೋ ಇರು ಬ್ರೋ, ಯಾಕೆ ಬ್ರೋ ಹಂಗೆ ಹೇಳ್ತಿದ್ಯಾ?
ಉಲ್ಟಾ ಹಾಕಿರೋ.
ಇದ್ರ ರಾಚೆಟ್ ಹಿಂಗ್ ಎತ್ಬಿಟ್ಟು ಹೊಡೆದಿದ್ರೆ ಒಂದೇ ಸಲ ಬರೋದು.
ಹಾಂ ಬಿಚ್ಚ್ರಿ ನೀನು.
ಏ ಬರೋದು ಬರೋದು
ನೀನ್ ಅದನ್ನೇನ್ ಹಂಗೆ ಹೇಳ್ದೆ, ಅದನ್ನ ಏನ್ ಕೇಳ್ದೆ ಅಂತ ಹಂಗೆ
ಓಹ್ ಬರೋ.
ತೆಗಿ, ಇಲ್ಲಿ ಹೇಳ್ತೀನಿ.
ಈಗ ಬಿಚ್ಚ ತೋರ್ಸಿದ್ರೆ ನಾನು.
ಬ್ರೋ ಫೈನಲಿ ಅಗ್ಗಿಡಪ್ಪಲ್ಲಿ ಹಾಕಿದಾಯಿತು. ಈ ಥರ ಹಾಕಕ್ಕೆ ಕಾರಣ ನಮ್ಮ ದರ್ಶಿ ಅಣ್ಣವರು, ಮೊಯಿನಣ್ಣವರು ಮತ್ತು ಆಸೀಫ್ ಅವರು, ಅಭಿ ಅವ್ರು ಕೂತವ್ರು ಅಡೆ ಹೋಗಿ. ಅಭಿ ಅವರು ಮೇನ್ ಪಾರ್ಟ್ನರ್ ಇವರೇಪ್ಪ.
ಮೇನ್
ನೋಡಿ ಎಷ್ಟು ಜನ ಹಾಕೋರು ನೋಡಿ. ಇವ್ರಿಗೆಲ್ಲರಿಗೂ ಒಂದೊಂದು ಒಂದು ನೈಟ್ ಫುಲ್ ಬುಕ್ ಮಾಡ್ಬಿಟ್ಟು ಪಾರ್ಟಿ ಗಿಲ್ಟಿ ಮಾಡ್ಸೋಕು, ಯಾವ್ದಾನ ಒಂದು ರೆಸಾರ್ಟ್ ಗಿಡೋದು ಮಾಡಿ.
ಆಪಲ್ಲು ಆಪಲ್ ಕೊಡ್ಸಯ್ಯ ಇಲ್ಲೊಂದು ಬಾಕ್ಸು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 12:30, 12:30 ಆಗೈತೆ. ನಾನು ಹೊರಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಮ್ದು ಎರಡು ಗಾಡಿ ಲೋಡ್ ಆಗಿಲ್ಲ, ಬೆಳಿಗ್ಗೆ ಆಗುತ್ತಂತೆ, ಅದಕ್ಕೋಸ್ಕರ ಜೊತೆ ಹೋಗೋಣ ಅಂತೇಳಿ. ನಮ್ಮ ಬ್ರೋಗೆ ನಿದ್ದೆ ಹೋತೈತೆ, ಒಬ್ಬ ಬೆಡ್ಶೀಟ್ ಅದಕ್ಕೆ ಮಲಿಕೊಂಡಿದ್ರು. ಯಾಕಂದರೆ ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಯಾಕಂದರೆ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತೇಳಿ. ಆಲ್ಮೋಸ್ಟು ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಅದಕ್ಕೆ ಇವರು ಏನೋ ಸಾಂಗ್ಸ್ ಎಲ್ಲ ಎಡಿಟ್ ಮಾಡ್ತಾಯಿದ್ರು, ಹಂಗೂ ನಮಗೂ ಟೈಮ್ ಪಾಸ್ ಆಗುತ್ತೆ ಅಂತೇಳಿ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಪಾರ್ಟಿ ಬೆಳಿಗ್ಗೆ ಕೇಳ್ರೆ ಏನೋ ಒಂದು ಹೇಳ್ಕೊಂಡ್ರಂದು, ಯಾಕಂದರೆ ಜೊತೆಗೆ ಹೋಗೋಣ ಮೂರು ಗಾಡಿನೂ ಅಂತೇಳಿ. ಏನೂ ಮಾಡೋಕ್ಕಾಗಲ್ಲ, ಬಿಟ್ಟು ಹೋಗೋಕ್ಕಾಗಲ್ಲ. ಸರಿ ಫ್ರೆಂಡ್ಸ್, ಇನ್ನು ಬೆಳಗ್ಗೆ ಸಿಗೋಣ, ಈಗ ಮಲಿಕಂತೀವಿ. ಎಲ್ರಿಗೂ ಗುಡ್ ನೈಟ್, ಬಾಯ್ ಬಾಯ್. ನಮ್ಮ ಬ್ರೋಗೆ ನಿದ್ದೆ ಹೋತೈತೆ ಪಾಪ, ಏನು ಮಾಡೋಕ್ಕಾಗಲ್ಲ.
Good night, good night, good night, good night. ಮಂಕಳನ ಮಂಕಳಿ.
ಸರಿ ಬ್ರೋ, ಮಲಿಕಡೆ ಮನೆಗೆ ಮಾಡೋಣ.
ಮಡಿಕೊಳ್ಳಿ ನೀವು.
ನಾನು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇನಪ್ಪ ಅಂದರೆ ಸೊಳ್ಳೆ ಒಂದಿಲ್ಲ, ನೊಣಗಳವೆ ನೋಡಿ. ಆ ನೊಣಗಳು ಎಲ್ಲೆಲ್ಲಿ ಕೂತ ಬಂದ ಗೊತ್ತಲ್ಲ ಅವ್ರು ನೋಡಿ. ಅವಲಿಂದ ಎಷ್ಟೋ ಒಂದು ಒಡೆದಾಗ್ದು. ಇಲ್ಲೇನು ಅಷ್ಟೊಂದು ಚಳಿ ಅನ್ಸುತ್ತೆ ಬ್ರೋ ಈ ಟೈಮಲ್ಲಿ? ನೆಕ್ಸ್ಟ್ ಮಂತ್ ಬರೋಣ.
ನನ್ನ ಹೊರಗಡೆ ಹೋಗಿ ಬನ್ನಿ, ಇನ್ನೇನು ಕಂಟಿನ್ಯೂ ಬರ್ತೀವಲ್ಲ.
ನೆಕ್ಸ್ಟ್ ಮಂತ್ ಅಲ್ಲ, ನೆಕ್ಸ್ಟ್ ಮಂತ್ ಬಂದರೆ ಅಷ್ಟೊಂದು ಚಳಿ ಇರಲ್ಲ. ನೆಕ್ಸ್ಟ್ ಮಂತ್ ಬಂದರೆ ಮಾತ್ರ ಮನೆಗೆ ಹೋಗೋದು ಬೇಡ, ಇಲ್ಲೇ ಸೆಟ್ಲ್ ಆಗೋಣ. ಬೇಕಾದ್ರೆ ವರ್ಷ ಪೂರ್ತಿ ಇಲ್ಲೇ ಹೊಳ್ಕೊಂಡು ಬಿಡೋಣ, ಇಲ್ಲೇ ಮದುವೆ ಆಗಿ ಇಲ್ಲೇ ಇರೋಣ ಬ್ರೋ.
ಇಲ್ಲೇ ಸೆಟ್ಲ್ ಆಗ್ಬಿಡೋಣ.
ಏನಂತೀಯ?
ಮನೇನೂ ಇಲ್ಲೇ ತೊಗೊಂಡ್ಬಿಡೋಣ ಅಂತ.
ದೇವ್ರನೇ ಬ್ರೋ, ಇಲ್ಲೇನು ನಮ್ಗೆ ಏನು ಕೊಡೋಣ ಅಂತಾರೆ ಯಾರನ್ನ?
ಕೊಡ್ತಾರೆ, ಯಾಕೆ ಕೊಡಲ್ಲ?
ಕೊಟ್ಟೆ ಕೊಡ್ತಾರೆ ಬ್ರೋ.
ನಿನ್ನೆ ಹೋಗಿದ್ವಲ್ಲ ಅನ್ಲೋಡಿಂಗ್ ಪಾರ್ಟಿಗೆ.
ಇನ್ನೊಂದೇನಪ್ಪ ಅಂತಂದರೆ, ನಮ್ಮದು ಟ್ರಾನ್ಸ್ಪೋರ್ಟಲ್ಲಿ ಬಾಡಿಗೆ ಒಂದು ಲಾಸ್ಟಲ್ಲಿ ಲೋಡ್ ಆದಮೇಲೆ ಬಿಲ್ ಕೊಟ್ಟಿದ್ದು ಬಾಡಿಗೆನ ಒಂದು. ನಾನು ಹಂಗೆ ಅಂದ್ಕೊಂಡೆ, ಹೋಗೋದೇ ಬೇಡ ಅಂದ್ಕೊಂಡೆ, ಕ್ಯಾನ್ಸಲ್ ಮಾಡ್ಸೋಣ ಅಂತೇಳಿ. ಆಮೇಲೆ ಮಾತಾಡ್ಕೊಂಬಂದಮೇಲೆ ಬಾಕ್ಸ್ಗೆ ಇಷ್ಟು ಅಂತ ಇರುತ್ತೆ ಅಮೌಂಟು, ಅದರಲ್ಲಿ ನನಗೆ 6 ರೂಪಾಯಿ ಕಮ್ಮಿ ಮಾಡಿ ಬರೆದಿದ್ರು. ತಿರ್ಗಾ ಹೋಗಿ ಮಾತಾಡ್ಕೊಂಡು ನಮ್ಮ ಬ್ರೋ ಬಂದು 6 ರೂಪಾಯಿ ಜಾಸ್ತಿ ಮಾಡಿಸಿದ್ರು ನಮ್ಮ ಟ್ರಾನ್ಸ್ಪೋರ್ಟ್ ಅವ್ರು ಇಲ್ಲಿ ಇಲಾಲ್ ಬೈ ಅಂತ. ಏನು ಮಾಡೋಕ್ಕಾಗಲ್ಲ, ಹಂಗೂ ಹೋಗೋಣ ಬೇಡ ಅಂತ ಅಂದ್ಕೊಂಡು ಯೋಚನೆ ಮಾಡಿ ಲಾಸ್ಟಲ್ಲಿ ಬೇಡ ಅಂತ ಸುಮ್ಮನೆ ಆಗಿದ್ದೀವಿ. ಸರಿ ಫ್ರೆಂಡ್, ಜಾಸ್ತಿ ಮಾತಾಡ್ತಾ ಇದ್ದೀವಿ. ಗುಡ್ ನೈಟ್, ಮಲಿಕಣನ, ಎಲ್ರಿಗೂ ಬೆಳಗ್ಗೆ ಸಿಗೋಣ.
The next day.
Good morning friends. ಬೆಳಗ್ಗೆ ಎದ್ದು ಟೈಮ್ ಬಂದು 7:30 ಈಗ. ನಾನು ಎದ್ದೊಳೋದಲ್ದೇ ನಮ್ಮಿರೋರೆ ಎಲ್ಲನೂ ಎಬ್ರಿಸ್ಬಿಟ್ಟೆ ಒಂದೇ ಒಂದು ಕಡೆಯಿಂದ. ಪಾಪ ಎಲ್ಲ ನಿದ್ದೆಗಣ್ಣವ್ರಿಂದ. ಇವತ್ತು ಎರಡು ಕಡೆಯಿಂದ ರೋಡ್ ಆಗ್ತೇವೆ, ಜೊತೆಗೆ ಹೋಗ್ತೀವಿ. ಇಲ್ಲಿ ನನ್ನ ಗಾಡಿ ಒಂದೇ ನಿಂತಿರೋದು ಫುಲ್ ಲೋಡಾಗಿ, ಇನ್ನೆಲ್ಲ ಆಲ್ಮೋಸ್ಟ್ ಅರ್ಧ ಬರ್ಧ ಲೋಡಾಗಿ ನಿಂತಿರೋ ಗಾಡಿಗಳೇ. ಏನು ಮಾಡ್ತೀರಾ ಫ್ರೆಂಡ್ಸ್, ಫ್ರೆಂಡ್ಸ್ನ ಮರೆಯೋಕ್ಕಾಗಲ್ಲ. ನಾನು ಈ ಟ್ರಿಪ್ ಹೋಗಿ ಫಸ್ಟು ಟೈರ್ ಹಾಕ್ಸ್ಬೇಕು ಬ್ರೋ, ಫುಲ್ಲು ಇದಾಗ್ಬಿಟ್ಟೈತೆ. ಒಬ್ರಿಗೆ ಟೈರ್ ಕೊಟ್ಟು ಬರ್ಪಾದು ಅನ್ಭವಿಸ್ತಾ ಇದ್ದೀನಿ. ಅವ್ರು ಇಲ್ಲೇ ಲೋಕಲ್ ಹೊಡಿತಾರೆ. ಅವರು ಫೋನ್ ಮಾಡಿದ್ರೆ ಫೋನ್ ಐತಲ್ಲ, ಏನು ರೆಸ್ಪಾನ್ಸ್ ಇಲ್ಲ.
ಆಲ್ಮೋಸ್ಟ್ ಒಂದು 10 ದಿವಸದಿಂದ ರೆಸ್ಪಾನ್ಸೇ ಮಾಡ್ತಿಲ್ಲ. 10 ದಿವಸ ಅಂತಲ್ಲ, 5 ದಿವಸದಿಂದ ರೆಸ್ಪಾನ್ಸೇ ಮಾಡ್ತಿಲ್ಲ. ಕೇಳಿದ್ರೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ, ರೋಡ್ ತಪ್ಪಿಸ್ತಾವ್ರು ಬರೇ ಬಂದು ನಮಗಂತೂ. ಅಲ್ಲಿ ನೋಡ್ರೆ ಘಾಟಲ್ಲಿ ರೋಡ್ ತಪ್ಪಿಸಿ ಒಂದು ದಿವಸ ಆಲ್ಟ ಹಂಗೆ ಮಾಡಿದ್ರು ನಮ್ಮ ಮೂರು ಗಾಡಿಗೂ. ಇಲ್ಲಿ ನೋಡಿದ್ರೆ ಇಲ್ಲೇ ಇದ್ದೀನಿ ಅಂತಂದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಅದಕ್ಕೆ ಜಾಸ್ತಿ ಯಾರು ನಂಬಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದೇನೋ ಹೇಳ್ತಾರಲ್ಲ, ಜೊತೆಲೇ ಇದ್ದು ಇದು ಮಾಡ್ತಾರೆ ನನಗೆ ಆಗೈತೆ ನಮ್ಮ ಪರಿಸ್ಥಿತಿ.
ಏನ್ ಜೊತೆಲೇ ಇದ್ದ ಏನ್ ಮಾಡ್ತವ್ರೆ?
ಅದೇ ಜಾಸ್ತಿ ಯಾರು ಹಚ್ಕೊಳಕ್ ಹೋಗ್ಬಾರ್ದು ಒಬ್ರಿಗೆ. ಅದೇ ಇಲ್ಲಿ ಒಬ್ರು ಲೋಕಲ್ ಹೊಡಿತಾರಲ್ಲ, ಅವ್ರ ಬಗ್ಗೆ ಮಾತಾಡ್ತಾರದು ಬ್ರೋ. ಏನು ಮಾಡ್ತೀರಾ? ಜಾಸ್ತಿ ನಾವು ಹಚ್ಕೊಂಡ್ರೆ ನಮ್ಮವರು ಅಂತ ನಮಗೆ ಟೀ ಕೊಡ್ತಾರೆ ಅಂದಂಗೆ ಆಯ್ತು. ಇದಳಲ್ಲ ಅಭಿ, ಹಾಂ, ನಾನು ಎಲ್ಲರಿಗೂ ಬೇಗ ಎಬ್ಸಿ ರೋಸ್ತಾ ಇದೀನಿ.
ಇವಾಗ ಯಾವಾಗ ಕೊಡ್ತೀವಿ ಪಾರ್ಟಿ? ಯಾವಾಗ ಕೊಡ್ತೀವಿ ಪಾರ್ಟಿ?
ಯಾವಾಗ ನಾನು ಲೇಟಾಗಿ ಎದ್ದೊಳ್ತಿದ್ದೆ. ಇವತ್ತು
ಎಲ್ಲೋ ಇವತ್ತು ಎದ್ಬಿಟ್ಟವನಲ್ಲ ಏನ್ಕೆ?
ಮನ್ಸು ಒಂಥರ ಖುಷಿ ಆಯ್ತದ ಬ್ರೋ, ಖುಷಿ.
ಎಲ್ಲ ಕಡೂರ್ ಹುಡ್ಗಿ ಪಡಬವ
ಏಯ್
ಹಾ, ಏಯ್,
ಕಡೂರ್.
ಇರು ಬಾಯ್ಲಿ.
ಇವಾಗ ಇವತ್ತು ಉಪ್ಪಿಟ್ಟು ಮಾಡ ಅಂದ್ರೆ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ನಂದು ಗಾಡಿ ಆಚೆ ಕಳ್ಸೀನಿ, ಯಾಕಂದ್ರೆ ಇವತ್ತು ಸಿಕ್ಕಾಪಟ್ಟೆ ಬಾಡಿಗೆ 20 ರೂಪಾಯಿ ಬಾಡಿಗೆ ಕಮ್ಮಿ ಐತೆ ನಿನ್ನೆಗಿಂತ. ನಮ್ಮ ಬ್ರೋದು ನಿನ್ನೆನೇ ಲೋಡ್ ಆಗಿದ್ದಿದ್ರೆ ಕರೆಕ್ಟ್ ಆಗಿರೋದು. ಇವತ್ತು ಅವ್ರದ್ದು 20 ರೂಪಾಯಿ ಕಮ್ಮಿ ಮಾಡೋರೆ. ಹಾಂ, 15 ರೂಪಾಯಿ ಕಮ್ಮಿ ಆಗೈತೆ. ಇವ್ರದ್ದು 40 ರೂಪಾಯಿ ಕಮ್ಮಿ ಮಾಡೋರು ಇವತ್ತು. ಅದು ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಗಾಡಿಗಳು ಜಾಸ್ತಿ ಆಯ್ತವೆ.
ಎಲ್ಲ ಆಗಿದ್ದು ಏನು ವಿಧಿ ಆಟ, ಏನ್ ಮಾಡಕ್ಕಾಗಲ್ಲ. ಬಸ್ ಬರ್ತಿ ಜಾಸ್ತಿ ಆಗೋ ಗಾಡಿಗಳು.
ಹೆಂಗೋ ನಮ್ಮ ಅದೃಷ್ಟ ಹೆಂಗ ಲೋಡ್ ಮಾಡಿರೋದು. ಅದಕ್ಕೆ ನನ್ನ ಗಾಡಿನ ನಮ್ಮ ಬ್ರೋರ್ನ ಕಳಿಸ್ತಿದ್ದೀನಿ ಈಗ ಪಾರ್ಕಿಂಗ್ಗೆ.
ಹೊಸ ರೋಡ್ ಬಿಟ್ಟಿರೋದಕ್ಕೆ ಬಾಡಿಗೆಗಳು ಕಮ್ಮಿ ಆಗಿರೋದು.
ಇಲ್ಲಿಂದ ಆಚ್ಕೊಂಡೋಗ್ಬಿಟ್ರೆ ಏನು ಸಮಸ್ಯೆ ಇಲ್ಲ.
ಇರೋಣ ಹಂಗಲ್ಲ, ಕೊಡ್ತೀನಿ ಕುಡಿ.
ನಂಗೂ ಟ್ರಾನ್ಸ್ಪೋರ್ಟ್ ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಹೋಗಿತ್ತಾವ್ರೆ. ಇವಾಗ ಆಫೀಸಿಂದ ನನ್ನ ಮವಿ ಗಾಡಿ ಲೋಡ್ ಆಯ್ತಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಚೇತೋರ್ ಗಾಡಿಗೆ ಲೋಡ್ ಕನ್ಫರ್ಮ್ ಆಗಿಲ್ಲ, ಯಾಕಂದರೆ ಆಲ್ರೆಡಿ ಇವತ್ತೂ ಬಾಡಿಗೆ ಕಮ್ಮಿ ಆಗೈತೆ. ಆಗಿರೋ ಕಾರಣನೇ ಈ ಗಾಡಿಗಳು ಮೊನ್ನೆಯಿಂದ ಅಷ್ಟೊಂದು ಇಲ್ಲ, ಇವು ಎಲ್ಲ ಬರ್ತವೆ. ಇನ್ನೊಂದು ಏನಪ್ಪ ಅಂದರೆ ಕೇರಳ ಗಾಡಿಗಳು ಆಲ್ಮೋಸ್ಟ್ ಕೇರಳದಿಂದನೇ ಎಂಟಿ ಬರ್ತಾವೆ.
ಕೇರಳದಿಂದ
ಕೇರಳ ಇನ್ನೇನು ಕೇಳ ಯಾರನ್ನ ನಿನ್ನ ಗಾಡಿ ಒಂದು ಕೇಳೋ ಕೇರಳ ಗಾಡಿಯವ್ರನ್ನ ಅಂದರೆ ನನಗೊಂದು ಇಬ್ರು ಮೂವರು ಹೇಳಿದ್ ಬ್ರೋ, ಇಬ್ರು ಮೂವರು ನನಗೆ ಹೇಳಿದ್ದು ಗಾಡಿಯವರು ಎಂಟಿ ಬಂದು ಅಂದರೆ ಡೈರೆಕ್ಟ್ ಪಾರ್ಟಿಯವರು ಗಾಡಿಗಳು ಕಳಿಸಿ ಲೋಡ್ ಮಾಡಿಸ್ತಿರೋದು. ಅದೇನೋ ಗೊತ್ತಿಲ್ಲ ನನಗೆ 2-3 ಗಾಡಿ ಸಿಗ್ತವೆ.
ಹಂಗಂತ ಹೇಳಿರ್ತಾರೆ.
ಎಲ್ಲ ಗಾಡಿ ಅಂತಲ್ಲಪ್ಪ, ಅಯ್ಯೋ ಬಾಗುರು ನೀವೇ ಅಂದ್ಕೊಂಡ್ಲಿ ಇರೋದು ಹೇಳ್ತಿದ್ದೀವಿ ಅಷ್ಟೇನೆ. ಈ ಗಾಡಿಗಳವ್ರು ಬಂದು ನಮಗೆ ಬಾಡಿಗೆಗಳೆಲ್ಲ ಕಮ್ಮಿ ಮಾಡ್ತಾರೆ, ಏನು ಮಾಡ್ತೀರಾ ಚಿಕ್ಕ ಗಾಡಿಗಳು. ಅದಕ್ಕೆ ಹಾಂ टीका बनाओ भाई, कश्मीर का फेमस रोटी, रोटी ರೋಟಿ ರೋಲ್ ಯಾಕೆ ಭಾಯ್?
ರೈಟ್ ರೈಟ್ ರೈಟ್.
ಮಸಾಲಾ ರೋಟಿ.
ಮಸಾಲಾ ರೋಟಿ. ಮತ್ತು ಇದು ಖಾರದ್ದು ಮೆಣಸಿನ್ಕಾಯಿದು, ಅದು ದಾಲ್ದು, ದಾಲ್ ಫ್ರೈ ಅಂತೆ. ಇದು ಬಂದು ಸೌತೆಕಾಯಿ ಮತ್ತು ಕ್ಯಾರೆಟ್ ಏನೋ ಹಾಕಿರೋದು ನೋಡಿ.
ಇರಾನ್
ಅಚ್ಚಾ ಭಾಯ್.
ಬೈ ಥೋಡಾ ಸೈಡ್ ಮೇಲೆ ಬೈ.
वो गाड़ी का वीडियो बना रहा, थोड़ा साइड आ जा। हाँ।
ಇವಾಗ ಟೈಮ್ ಬಂದು 3 ಗಂಟೆ. ಇವಾಗ ಅಡುಗೆ ಮಾಡಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಇನ್ನು ಗಾಡಿಗೆ ಟಾರ್ಪಲ್ ಹಾಕಿ ಇವ್ರದ್ದು ಇನ್ನೂ ಏನು ಹೇಳಿಲ್ಲ. ಇವಾಗ ಟೈಮ್ ಒಂದು 5:45. ಈಗ ಹೊರಟಿದ್ದೀವಿ. ಉಧಂಪುರ್ ರೋಡ್ ಓಪನ್ ಐತೆ ಅಂತೇಳಿ. ನಮ್ಮವರು ಎಲ್ಲ ಕಾನ್ವೇಲ್ ತಗ್ಲಾಕೊಂಡವ್ರೆ. ನಮ್ಮದು ಚೇತು ಅವ್ರ ಗಾಡಿ ಇವತ್ತು ನೈಟ್ ಲೋಡ್ ಆಗೋದಿಲ್ಲ ಅಂದರೆ ಬೆಳಗ್ಗೆ ಆಗುತ್ತಂತೆ. ಕಾನ್ವೆ ಇತ್ತು ಅಂತೇಳಿ ನಾವು ಹೋಗ್ತಾ ಇದ್ದೀವಿ. ಅಬ್ಬಿ ಗಾಡೀಲಿ ಹೋಗ್ತಾ ಇದ್ದೀನಿ ನಾನು. ನನ್ನ ಗಾಡೀಲಿ ಆಸಿಫ್ ಹೋಗೋನೆ. ನೋಡಿ, ನಮ್ಮ ಅಬ್ಬಿಯವ್ರಿಗೆ ಹೆಂಗೋ ಎರಡು ಆಪಲ್ ಬಾಕ್ಸ್ ಫ್ರೀಯಾಗಿ ಕೊಟ್ಟವ್ರೆ ಪಾರ್ಟಿ. ನಮ್ಮ ಪಾರ್ಟಿ ಮಾತಾಡಿ ಮಾತಾಡಿ ಬೈತಿದ್ದ ಸುಮ್ಮೊಂದು. ಎಷ್ಟೋ ನಮ್ಮ ಚೇತವ್ರಿಗೆ ಹೇಳ್ಬೇಕು ತಾಮನೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಫಾಗ್ ಬೀಳ್ತಾ ಐತೆ ನೋಡಿ. ಯಾವ್ದೋ ಹೊಗೆ ಬರಲ್ವ ಹಂಗಿಂದ ಐತಲ್ಲ.
ವಾಗ್ಯಾನೆ ಅದು.
ಹಾ, ಒಳ್ಳೆ ಫಾಗ್ ಫಾಗ್ ಥರ ಐತೆ ಬ್ರೋ. ಇವಾಗ ನಮ್ಮ ಅಭಿ ಗಾಡಿನ ಕಾಟ ಮಾಡಿಸ್ತಾ ಇಲ್ಲೇನೆ. ಲೆಕ್ಕ ನೋಡ್ರೆ ನಾನು ಇನ್ನೊಂದು 20 ಬಾಕ್ಸ್ ಜಾಸ್ತಿ ಹಾಕ್ಸ್ಬೋದಾಯ್ತು. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎದುರಿಸ್ಬಿಟ್ಟು ನನಗೂ ಸ್ವಲ್ಪ ಇದು ಮಾಡಿದ್ರು. ಬಾ ಗುರು. ಇವಾಗ ನಾನು ಗಾಡಿ ಹತ್ರ ಬಂದೆ. ನನ್ನ ಗಾಡಿ ಪಂಚರ್ ಆಗಿತ್ತಂತೆ, ರೈಟ್ ಸೈಡ್ಡು. ಬ್ರೋ, ಯಾವ ಕಡೆ ಪಂಚರ್ ಆಗಿದ್ದಿದ್ದು?
ಇದೆ.
ಏನಾಗಿತ್ತು?
ಏನೋ ಆಗಿದ್ದು, ಇದು ಮಳೆ ಹೊಡೆದಿತ್ತು.
ಮಳೆ. ಇದು ಸ್ಟೆಪ್ನಿ
ನೋಡ್ಕೊಳ್ಳಿ.
ಕಡೆ ಬಂದೆ ಬ್ರೋ. ನೋಡಿ ಫ್ರೆಂಡ್ಸ್, ಪಂಚರ್ ಆಯ್ತು. ಸ್ಟೆಪ್ನಿ ಏನಿಲ್ವಾ ಗುರು ನಿಜವಾಗ್ಲು?
ಇಲ್ಲ ಇಲ್ಲ.
ಹೆಂಗ್ ಗೊತ್ತಾಯ್ತು? ಹೆಂಗ್ ಗೊತ್ತಾಯ್ತು ಇಲ್ಲ ಅಂತ?
ಹೊಡೆದ್ರೆ ಗೊತ್ತಾಗುತ್ತಲ್ಲ.
ಯಾಕೋ ನಮ್ಮ ಟೈಮೇ ಸರಿ ಇಲ್ಲ ಬ್ರೋ. ಏನೋ ತಿನ್ನಕ್ಕೇನಿಲ್ಲ ಬ್ರೋ. ಸರಿ ಫ್ರೆಂಡ್ಸ್, ಇನ್ನು ಕಾನ್ವೇಲ್ ತಗೊಳಕೊಂಡಿದ್ದೀವಿ. ಇನ್ನು ಬೆಳಗ್ಗೆ ಸಿಗೋಣ. ಎಲ್ಲರೂ ಗುಡ್ ನೈಟ್, ಬಾಯ್ ಬಾಯ್.